ಶಾಂದೇಹಿ.
ಯಾರವ ನೀನು? ಬಾಗಿಲು ತೆಗ್ದದೆ ಅಂತ ಗೂಳಿ ನುಗ್ದಂಗ್ ನುಗ್ತಿದ್ಯಾ? ಏಟ್ ಧೈರ್ಯ ನೋಡು ನಿಂಗೆ.
ಯಾರೋ ಬಾ ತಾಯಿ ಅಂತ ಕರ್ದಂಗಾಯ್ತು, ಅದಕ್ಕೆ ಒಳಗ್ ಬಂದೆ.
ನಿನಗ್ ನೀನೇ ಅದೃಷ್ಟಲಕ್ಷ್ಮಿ ಅನ್ಕೊಂಡಿದ್ಯಾ? ಒಳಗ್ ಬಾ ಅಂತ ನಾವು ಕರಿಯಕ್ಕೆ? ಸುಮ್ಕೆ ಹೋಗವ.
ಅವರವರ ಭಾವಕ್ಕೆ ಅವರವರ ಬಕುತಿಗೆ ತಕ್ಕ ಹಾಗೆ ನಾನ್ ಕಾಣ್ತೀನವ್ವ. ಒಬ್ರು ಬಾ ಅಂದ್ರೆ ನೀನ್ ಹೋಗು ಅಂತ ಹೇಳ್ತಾ ಇದೀಯ, ಹೋಗ್ತೀನಿ ಬಿಡು.
ವಿದ್ಯಾ, ಆ ಅಮ್ಮನ್ ಯಾಕವ ತಡೀತಿದ್ಯಾ? ಏನಾದ್ರೂ ಕೊಟ್ಟು ಕಳ್ಸು ಮುಂದಕ್ಕೆ. ಅಲ್ಲ ಕಣವ, ಮನೆ ಮನೆ ಬೇಡ್ಕೊಂಡು ತಿನ್ನೋಳವಳು, ಪ್ರಸಾದ ಕೊಡೋ ತನಕ ಕಾಯ್ತಾಳೆ, ಅವಳ ಪಾಡಗಳು ಹೋಯ್ತಾಳ್ ಬಿಡವ.
ಈಶ್ವರಿ, ಹೊಟ್ಟೆ ತುಂಬ್ದವ್ರಿಗೆ ಕರೆದು ಊಟ ಹಾಕೋದಲ್ಲ, ಬೇಡ್ಕೊಂಬಂದವ್ರಿಗೆ ಕರೆದು ಅವ್ರು ಕೇಳಿದ್ದನ್ನ ಕೊಡ್ಬೇಕು. ಅನ್ನಕ್ಕೆ ಭೇದ ಇಲ್ಲ ಅಂದ್ಮೇಕೆ ಮನ್ಸರಿಗೆ ಯಾಕೆ ಭೇದ?
ಅಮೃತವಾಣಿ ನುಡ್ದೆ ಕಣಪ್ಪ. ನಾನ್ ಭಕ್ತಿಯಿಂದ ಒಂಚೂರು ನೈವೇದ್ಯ ಬೇಡ್ತೀನಿ ಹೊರತು ಆಸ್ತಿ ಅಂತಸ್ ಕೇಳ್ತೀನ?
ಅಜ್ಜಿ, ನೀವಿರಿ, ಪೂಜೆ ಆದ್ಮೇಕೆ ಪ್ರಸಾದ ತಗೊಂಡೋಗಿರಿ.
ಭದ್ರಾ, ಪೂಜೆ ಆಗದೆ ಅನುಮಾನ ಅದೇ, ಪ್ರಸಾದ ಹೆಂಗಪ್ಪ ಕೊಡ್ತೀಯ?
ಯಾಕೆ ಪೂಜೆ ಆಗಲ್ಲ ಅಂತ ಹೇಳ್ತಿದ್ಯಾ? ಅಂತ ಸಮಸ್ಯೆ ಏನಿದೆ?
ಅಲ್ಲ ಕಣವ್ವ, ನಿಂಗೆ ಯಾಕೆ ಬೇಕು ಇದು?
ನನಗ್ ಪ್ರಸಾದ ಕೊಡ್ತೀನಿ ಅಂತ ಹೇಳಿದ ಮನೇಲಿ ಆತಂಕ ತುಂಬಿರ್ಬೇಕಾದ್ರೆ ನನ್ನಿಂದ ಪರಿಹಾರ ಹೇಳ್ಬೋದೇನೋ ಅಂತ ಕೇಳ್ದೆ.
ಅಜ್ಜಿ, ನನ್ನ ಹೆಂಡ್ರು ಇವತ್ತು ನವರಾತ್ರಿ ವ್ರತ ಮಾಡ್ತಾವಳೆ. ಆದ್ರೆ ಪೂಜೆ ಮಾಡಕ್ ಹೋದಾಗ ಶ್ಲೋಕ ಹೇಳ್ಬೇಕಾದ್ರೆ ಮಾತೆ ಹೊಡ್ದಂಗೆ ಆಗ್ಬಿಟ್ಟೈತೆ. ಅದಕ್ಕೆ ಈ ಪೂಜೆ ನಡೆದದೋ ಇಲ್ವೋ ಅಂತ ನಮ್ಮೆಲ್ರಿಗೂ ಆತಂಕ ಆಗದೆ.
ಅದಕ್ಕೆ ಪೂಜೆ ಯಾಕೆ ನಿಲ್ಲಿಸ್ಬೇಕು? ಭಕ್ತಿ ಅನ್ನೋದು ತೋರ್ಪಡಿಕೆ ವಸ್ತು ಅಲ್ಲ, ಅದು ಮನ್ಸಿಗೆ ಸಂಬಂಧಪಟ್ಟಿರೋ ವಿಷಯ. ಅದು ದೇವರು ಮತ್ತೆ ಭಕ್ತರ ಮಧ್ಯೆ ಇರುವಂತ ಒಂದು ಪವಿತ್ರವಾದ ಸಂಬಂಧ. ಈಗ ಶ್ಲೋಕ ಇವಳೇ ಹೇಳಬೇಕು ಅಂತ ಏನಿಲ್ಲ. ಅವಳ ಪರವಾಗಿ ಮಾತೃ ಸ್ವರೂಪಿಣಿ ಆದವರು
ವ್ರತಕ್ಕೇನು ಅಪಚಾರ ಆಗಕ್ಕಿಲ್ವೇ?
ಇಲ್ಲ ತಾಯಿ, ಅವಳಿಗೆ ಬೇಕಾಗಿರೋದು ನಿಷ್ಕಲ್ಮಶವಾದ ಭಕ್ತಿ. ಶ್ಲೋಕ ಯಾರು ಹೇಳಿದ್ರು ಯಾವ ಅಪಚಾರನೂ ಆಗೋದಿಲ್ಲ. ಈ ಮಗುಗೆ ತಾಯಿ ಸ್ಥಾನದಲ್ಲಿರೋರು ಯಾರು ಬೇಕಾದರೂ ಶ್ಲೋಕ ಹೇಳ್ಬೋದು.
ಅಯ್ಯಯ್ಯೋ, ನಂಗೆ ಶಿವನೇ ನಾರಾಯಣ ಅನ್ನಕ್ಕೆ ಕಷ್ಟ, ಅಂಥದ್ರಲ್ಲಿ ಈ ಶ್ಲೋಕ ಹೇಳಕ್ಕೆಲ್ಲ ಬರ್ತದೆ.